ನೋವು ಆಗುವಾಗ ಮೂತ್ರ ಮತ್ತೆ ಪೈಖಾನ ಎಲ್ಲ ಬ್ಲಾಕ್ ಆಗ್ತದೆ ಫುಲ್ ಆ ಮೂಮೆಂಟ್. ಎರಡನೇ ಗಲವಕ್ತ್ರ ಶೋಷಂ, ಥ್ರೋಟ್ ಮತ್ತೆ ಬಾಯಿ ವಕ್ತ್ರ ಶೋಷ ಅಂತ ಒಣಗುತ್ತದೆ ಫುಲ್. ಶಿಶಿರ ಜ್ವರಂ, ಚಳಿ ಆಗ್ತದೆ. ಚ ಹೃತ ಕುಕ್ಷಿ ಪಾರ್ಶ್ವ ಶಿರೋರುಜಂ ಚ, ಇಲ್ಲಿ ಒಂದು ಭಾರ ಆದಾಗೆ ಹೊಟ್ಟೆಯಲ್ಲಿ ಫುಲ್ ನೋವು, ಸೈಡಲ್ಲಿ ನೋವು, ಮತ್ತೆ ಶಿರೋರುಜ ತಲೆಯಲ್ಲಿ ಸಹ ಭಾರ ಆದಾಗೆ ಆಗ್ತದೆ. ಕರೋತಿ ಜೀರ್ಣೇ ಅಪ್ಯಧಿಕಂ ಪ್ರಕೋಪಂ ಭುಕ್ತೆ ಮೃದುತ್ವಂ. ಊಟ ಮಾಡಿದ ನಂತರ ಜೀರ್ಣ ಆದ ಮೇಲೆ, ಆದ್ರೆ ಒಂದು ಸ್ವಲ್ಪ ಸಮಯದ ನಂತರ ನೋವು ಶುರು ಆದ್ರೆ, ಮತ್ತೆ ಊಟ ಮಾಡಿದ್ರೆ ತಿಂದ್ರೆ ಏನಾದ್ರೂ ಸ್ವಲ್ಪ ಸಮಾಧಾನ ಆಗ್ತದ ಇಲ್ವೋ? ವಾತಾತ್ಸ ಗುಲ್ಮೋ ನಚ ತತ್ರ ರೂಕ್ಷಂ ಕಷಾಯ ತಿಕ್ತಂ ಕಟುಚೋಪಶೇತೆ. ತುಂಬಾ ಕಹಿ ಮತ್ತೆ ತುಂಬಾ ಖಾರ ತಿಂದ್ರೆ ಉಪಶಮನ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಖಾಲಿ ಹೊಟ್ಟೆ ತಿಲಸ್ಯೈಕಂ ಗುಳಫಲ ನಾಗರಾರ್ಧ ಫಲಂ ಪಿಷ್ಟೆ ದ್ವೇ ಫಲಂ ಲುಂಚಿತಸ್ಯ ಚ. ನಾಗರ ಅಂತ ಹೇಳಿದ್ರೆ ಶುಂಠಿ ಪುಡಿ, ಶುಂಠಿ ಪುಡಿ ಅರ್ಧ ಫಲ 25 ಗ್ರಾಮ್ಸ್. ದ್ವೇ ಫಲೇ ಲುಂಚಿತಸ್ಯ ಚ, ಮತ್ತೆ ಇದು ಎಳ್ಳು ಇದೆಯಲ್ಲ, ಎಳ್ಳು ಬಿಳಿ ಕಪ್ಪು ಸಹ ತಗೊಳ್ಬೋದು, ಅದನ್ನು ಒಂದು 100 ಗ್ರಾಮ್ ಅಷ್ಟು ಅದರ ಪುಡಿ ಮಾಡಿ ಪೇಸ್ಟ್ ಆಗ್ತದೆ ಅದು. ಅದರಲ್ಲಿ ಇದನ್ನ ಹಾಕಿ ಬಿಡೋದು ಶುಂಠಿನ. ಇದು ಇಷ್ಟು 25 ಗ್ರಾಮ್ ಶುಂಠಿ. ತಿಲಸ್ಯ ಐಕಂ ಗುಳುಫಲಂ, ಇಷ್ಟು ನೀವು ತಿಲ ತಗೊಂಡಿದ್ದೀರಿ, ಅದರದ ಒಂದು ಅರ್ಧ ಅಂತ ಹೇಳಿದ್ರೆ ಬೆಲ್ಲ ಹಾಕಬೇಕು 50 ಗ್ರಾಮ್, ಒಂದು ಫಲ ಬೆಲ್ಲ ಹಾಕುದು. ಇದು ಎಲ್ಲದನ್ನು ಒಳ್ಳೆ ಮಿಕ್ಸ್ ಮಾಡಿ ಇಟ್ಟು ಬಿಡಬೇಕು. ಬೆಲ್ಲ 50 ಗ್ರಾಮ್, ಎಳ್ಳು 100 ಗ್ರಾಮ್, 25 ಗ್ರಾಮ್ ಶುಂಠಿ. ಇದನ್ನು ಬಿಸಿ ಬಿಸಿ ಹಾಲಿಗೆ ಒಂದು ಚಮಚೆ ಹಾಕಿ, ಅರ್ಧ ಲೋಟೆ ಬಿಸಿ ಹಾಲಿಗೆ ಒಂದು ಚಮಚೆ ಹಾಕಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಇವ್ರಿಗೆ ಕುಡಿಸ್ಬೇಕು. ರಾತ್ರಿ ಮಲಗುವಾಗ ತದೈವ ತೈಲಂ ಪಯಸಾ ವಾತ ಗುಲ್ಮೀ ಅರ್ಧ ಲೋಟೆ ಹಾಲಿಗೆ ಅರ್ಧ ಚಮಚೆ ಹರಳ ಎಣ್ಣೆ ಹಾಕಿ ರಾತ್ರಿ ಕೊಡಬೇಕು. ಮತ್ತೆ ಇದು ಊಟದ ನಂತರ ಕೊಡಬೇಕು. ಬೆಳಿಗ್ಗೆ ಹೇಳ್ತೀನಿ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಮುಂಚೆ ಊಟದ ಮೊದಲು ಸ್ವಲ್ಪ ಹಿಂಗು, ಸ್ವಲ್ಪ ಸೈಂಧವ ಉಪ್ಪು, ಮತ್ತೆ ಕೊಕ್ಕಂ ಪುಡಿ ಸಿಗ್ತದಲ್ಲ, ಪುಂದರ ಪುಡಿ, ಹಿಂಗು ಒಂದ್ ಚಿಟಕಿ, ಒಂದ್ ಚಿಟಕಿ ಸೈಂಧವ ಉಪ್ಪು, ಒಂದ್ ಚಮಚೆ ಕೊಕ್ಕಂ ಪುಡಿ, ಮತ್ತೆ ಸಾಸಿವಿ ಒಂದ್ ಚಿಟಕಿ ಇಷ್ಟೇ, ಮತ್ತೆ ಕಾಲ್ ಚಮಚೆ ಶುಂಠಿ ಪುಡಿ. ಇದು ಎಲ್ಲದನ್ನ ನೀರಿಗೆ ಮಿಕ್ಸ್ ಮಾಡಿ ಊಟ ಮುಂಚೆ ಕೊಡ್ಬೇಕು. ಸ್ವಲ್ಪ ಬಿಸಿನೀರಲ್ಲಿ, ಸ್ವಲ್ಪ ಖಾಲಿ ಹೊಟ್ಟೆ. ಮತ್ತೆ ಊಟ ಮಾಡಬೇಕು. ಊಟ ಮಾಡಿದ ನಂತರ ಕೊಡೋದು ನೀವು ಅವಾಗ ಹೇಳಿದೆಲ್ಲ ಇದು ಎಳ್ಳು, ಬೆಲ್ಲ ಮತ್ತೆ ಶುಂಠಿ. ಮಲಗುವಾಗ ರಾತ್ರಿ ಹಾಲು ಮತ್ತೆ ಹರಳೆಣ್ಣೆ. ಇದೇ ಮೂರು ಇವರದು ಮುಖ್ಯವಾದ ಔಷಧಿ.